ಸಂಸದೆಯಾಗಿ ಒಂದು ವರ್ಷದ ಅವಧಿಯಲ್ಲಿ ರಾಯಬಾಗ್ ಕ್ಷೇತ್ರ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದ್ದು ರಸ್ತೆ ಕಾಮಗಾರಿಗಳು ಪ್ರಗತಿಯಲ್ಲಿದ್ದು ಹಂತ ಹಂತವಾಗಿ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೇಳಿದರು ಚಿಕ್ಕೋಡಿ ಲೋಕಸಭೆ ರಾಯಬಾಗ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಂಗಳವಾರ ಎಸಿಪಿ ಟಿಎಸ್ಪಿ ಯೋಜನೆಯಡಿ ಎಸ್ಸಿ ಕಾಲೋನಿಯಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು ಗ್ರಾಮೀಣ ಮಕ್ಕಳು ಕ್ರೀಡಾ ಕ್ಷೇತ್ರದಲ್ಲಿ ಬೆಳೆಯಬೇಕೆಂಬ ಉದ್ದೇಶದಿಂದ ರಾಯಬಾಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶೀಘ್ರವೇ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣ ಮಾಡಲಾಗುವುದು ಎಂದ ಅವರು ಈ ಭಾಗದಲ್ಲಿ ಕ್ರೀಡಾಂಗಣ ನಿರ್ಮಾಣವಾದರೆ ಕ್ರೀಡಾಪಟುಗಳು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಲು ಅನುಕೂಲವಾಗಲಿದೆ ಹಿರಿಯರ ಮಾರ್ಗದರ್ಶನ ಪಡೆದು ಕ್ರೀಡೆಗೆ ಬೇಕಾಗುವ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಮತದಾರರ ಆಶೀರ್ವಾದದಿಂದ ಮೊದಲ ಸಲ ಚಿಕ್ಕುಡಿ ಕ್ಷೇತ್ರದಿಂದ ಸಂಸದೆಯಾಗಿರುವೆ ಈ ಭಾಗದ ಮನೆ ಮಗಳಾಗಿ ಕೆಲಸ ಮಾಡಲು ಅವಕಾಶ ಸಿಕ್ಕಿದೆ ಹೀಗಾಗಿ ಕ್ರೀಡಾ ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿಪಡಿಸಲು ನಿರಂತರ ಶ್ರಮಿಸಲಾಗುವುದು ಎಂದು ಭರವಸೆ ನೀಡಿದರು ರಾಯಬಾಗ ವಿಧಾನಸಭಾ ಕ್ಷೇತ್ರದ ನಸ್ಲಾಪುರ ಬಾವನಸತ್ತಿ ಕರೋಶಿ ಬಂಬಲ್ವಾಡ ವಡ್ರಾಳ ಗ್ರಾಮಗಳಲ್ಲಿ ಎಸ್ಸಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ಅಭಿವೃದ್ಧಿ ನಿರ್ಮಾಣಕ್ಕೆ ತಲಾ ಒಂದು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಹಾಗೂ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಂಬಲವಾಡದಿಂದ ಮುಧೋಳ ನಿಪ್ಪಾಣಿ ರಾಜ್ಯ ಹೆದ್ದಾರಿವರೆಗೆ ಕೂಡು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಭೂಮಿಪೂಜೆ ನೆರವೇರಿಸಿದರು ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿಯಾದ ಮಹಾವೀರ್ ಮೋಹಿತೆ ಮುಖಂಡರಾದ ರಾಮಪ್ಪ ಪೂಜಾರಿ ಸುರೇಶ್ ಶ್ಯಾಮ್ ರೇವಡೆ ಶಂಕರ್ ಗೌಡ ಪಾಟೀಲ್ ವೃಷಬ್ ಪಾಟೀಲ್ ವಿನಯ್ ಕುಂಬಾರ್ ರುದ್ರಪ್ಪ ಸಂಗಪ್ಪಗೋಳ್ ರಾಜು ಕೊಟ್ಗಿ ಅರುಣ್ ನರ್ಗುಂದೆ ಶಿವು ಪಾಟೀಲ್ ಕೃಷ್ಣ ಜುಗಳೆ ಸಂಜಯ್ ಕಾಂಬ್ಳೆ ಚೇತನ್ ಹನ್ಗಳ್ ಗ್ರಾಮಸ್ಥರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು ರಸ್ತೆ ನಿರ್ಮಾಣ ಕಾಮಗಾರಿ ಚಾಲೆ ಕೊಟ್ಟಿದೀವಿ ನಸಲಾಪುರಿ ಹಾಗೇನೆ ಭಾವಸೌಧಿಯಲ್ಲಿ ನಾವು ಈಗಾಗ್ಲೇ ಪೂಜೆ ಮಾಡಿ ಬಂದಿದ್ವಿ ಈಗ ಬಂಬಲ್ವಾಡೋದು ಮಾಡಬೇಕಾಗಿದೆ ಸೊ ಟೋಟಲ್ ಆಗಿ ಎಂಟು ಕೋಟಿ ಈ ಸ್ಕೀಮ್ ಅಲ್ಲಿ ಬಂದಿದೆ ಸೊ ಇವತ್ತಿನ ಇವತ್ತಿನ ದಿವಸ ಕಾಮಗಾರಿ ಚಾಲಿ ಮಳೆಗಾಲದಾಗ ಕಾಮಗಾರಿ ರಸ್ತೆ ಕಾಮಗಾರಿ ಭಾಗದಲ್ಲಿ ಸಿಸಿ ರಸ್ತೆ ಇದೆ ಸಿಸಿ ರಸ್ತೆ ಇದೆ ಸೊ ಅದಕ್ಕೆ ಅದೇನು ತೊಂದರೆ ಆಗಲ್ಲ ಇನ್ನು ಅಸ್ಫಾಲ್ಟ್ ರೋಡ್ ಇದ್ರೆ ಸ್ವಲ್ಪ ತೊಂದರೆ ಆಗುತ್ತೆ ಎಷ್ಟು ಕೋಟಿ ಎಂಟು ಕೋಟಿ ಅವತ್ತ ನಾವು ಓದ್ ತಗೊಂಡಿದ್ದು ಹೋದ ವರ್ಷ ಅದಕ್ಕೆ ನಿರಂತರವಾಗಿ ಕೆಲಸ ಮಾಡ್ತಾ ಇದೀವಿ ಬಹಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ನಮ್ಮ ಜಿಲ್ಲಾಧ್ಯಕ್ಷರು ಲಕ್ಷ್ಮಣರಾವ್ ಸಿಂಗ ಅವರು ಯಾವಾಗಲೂ ಮೀಟಿಂಗ್ ಕರೆದಿರ್ತೀನಿ ಅವರು ನಮಗೂ ಕೂಡ ಸ್ವಲ್ಪ ಹೇಳ್ತಿರ್ತಾರೆ ಯಾಕಂದ್ರೆ ನಾವು ಹೊಸೊಬ್ಬರು ನಮಗೂ ಸ್ವಲ್ಪ ಕೆಲವೊಂದು ವಿಷಯ ಗೊತ್ತಿರಲ್ಲ ಸೊ ಅವರು ಕೂಡ ಈ ಕೆಲಸ ಹಿಂಗೆ ಮಾಡಬೇಕು ಈ ಥರ ನಮ್ಗೆ ನಮ್ಗೆ ಅಡ್ವೈಸ್ ಕೊಡ್ತಿರ್ತಾರೆ ಹಾಗೆಯೇ ತಂದೆಯವ್ರದ್ದು ಗೈಡೆನ್ಸ್ ಯಾವಾಗಲೂ ಇದ್ದೇ ಇದೆ ಮತ್ತು ಸಹೋದರವ್ರು ಕೂಡ ಭಾಳ ಅವ್ರು ನಮ್ಗೆ ಹೆಲ್ಪ್ ಇದ್ದಾರೆ ಮತ್ತು ಎಲ್ಲ ಇಡೀ ಎಂಟು ಕ್ಷೇತ್ರದಲ್ಲಿ ಯಾರ್ಯಾರು ಲೀಡರ್ಸ್ ಇದ್ದಾರೆ ಅವರು ಕೂಡ ನಮ್ಮ ಜೊತೆಯಲ್ಲಿ ಈ ಥರ ಕಾರ್ಯಕ್ರಮ ಇದ್ದರೆ ಬಂದೇ ಬರ್ತಾರೆ ಸೊ ಅಲ್ಲಿ ಹೋದಾಗ ಜನರು ಕೂಡ ಸ್ಪಂದನೆ ಭಾಳ ಒಳ್ಳೆಯದಿತ್ತು ಈ ಒಂದು ವರ್ಷದಲ್ಲಿ ಸಾಕಷ್ಟು ಈಗಾಗಲೇ ಮೋಹಿತವ್ರು ಹೇಳ್ದಂಗೆ ರಾಯ್ಬಾಗ್ ತಾಲೂಕಿನಲ್ಲಿ ಇಪ್ಪತ್ತೈದು ಕೋಟಿ ಮೂವತ್ತನ ಮಾಡಿದ್ದೀವಿ ಬೇರೆ ಕ್ಷೇತ್ರದಲ್ಲಿ ಕೂಡ ನಾವು ಮಾಡಿದ್ದೀವಿ ಸ್ಯಾಂಕ್ಷನ್ ಕೊಡೋದು ಬಾಕಿ ಇದೆ ಸ್ಲೋ ಆಗಿ ಒಂದು ಸ್ವಲ್ಪ ಸ್ವಲ್ಪ ಹಂತವಾಗಿ ನಾವು ಮಾಡ್ತೀವಿ ಈ ಕಡೆ ರಾಯಭಾಗ ಎಸ್ಪೆಷಲಿಯಲ್ಲಿ ನಾವು ಸ್ಟೇಡಿಯಂ ಅಂತ ಭಾಳ ನಮ್ಗೆ ಕನಸಿದೆ ಯಾಕಂದರೆ ಗ್ರಾಮೀಣ ಮಕ್ಕಳಿಗೆ ನಮಗೆ ಅವ್ರಿಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡೋದು ನಮಗೂ ಆಸೆ ಇದೆ ಎಲ್ಲ ಊರಿನ ಆಸೆ ಕೂಡ ಇದೆ ಅಂತ ನಾವು ಹೇಳ್ಬೋದು ಸೊ ಅದಕ್ಕಾಗಿ ಆದಷ್ಟು ಒತ್ತಾಯ ಕೊಟ್ಟು ಅದನ್ನು ಸ್ಟೇಡಿಯಂ ಡೆವಲಪ್ಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಈ ಒಂದು ವರ್ಷ ಭಾಳ ಲನಿ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಸಂಸತ್ನಲ್ಲೂ ಕೂಡ ಸಾಕಷ್ಟು ಹಿರಿಯರು ಇರ್ತಾ ಇದ್ದಾರೆ ಐದು ಟರ್ಮ್ ಏಳು ಟರ್ಮ್ ಇದ್ದವರು ಇದ್ದಾರೆ ಸೊ ಅವರು ಕೂಡ ನಾವು ಹೊಸಬ್ರಾಗಿರೋದ್ರಿಂದ ಅವರು ಕೂಡ ನಮಗೆ ಈ ಥರ ವರ್ಕ್ ಆಗುತ್ತೆ ಅಂತ ಸ್ವಲ್ಪ ಅವರು ತಮ್ಮ ಸಜೆಷನ್ಸ್ ಟಿಪ್ಸನ್ನು ಕೊಡ್ತಿರ್ತಾರೆ ಸೊ ಭಾಳ ಒಂದು ಒಳ್ಳೆ ರೀತಿಯಿಂದ ಎಕ್ಸ್ಪೀರಿಯನ್ಸ್ಡ್ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಡೀ ದೇಶನೇ ಏನೋ ಎಲ್ಲ ಕಡೆ ಅಲ್ಲಿ ಬಂದಿರ್ತಾರೆ ಅವರು ತಮ್ಮ ತಮ್ಮ ಸಮಸ್ಯೆ ತಮ್ಮ ಕ್ಷೇತ್ರದ ಸಮಸ್ಯೆ ಹೇಳ್ತಿರ್ತಾರೆ ಸೊ ಅದಕ್ಕಾಗಿ ಯಾಕೆ ನಾವು ಅಲ್ಲಿ ಹೋಗ್ಲಿಕ್ಕಾಗಲ್ಲ ಅವರೇ ಬಂದ ಖುದ್ದಾಗಿ ಅಲ್ಲಿ ನಾವು ಕೇಳ್ತೀವಲ್ಲ ಸೊ ಅದು ಎಕ್ಸ್ಪೀರಿಯೆನ್ಸ್ ನಮ್ಗೆ ಅಂಥದು ಎಕ್ಸ್ಪೀರಿಯೆನ್ಸ್ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಭಾಳ ವಿಶೇಷ ಅಂತ ಹೇಳ್ಬೋದು ಅದಕ್ಕೆಲ್ಲ ನಮ್ಮ ಚಿಕ್ಕೋಡಿ ಜನದ ಆಶೀರ್ವಾದ ಅಂತ ಹೇಳ್ಬೋದು ಸೊ ಅದಕ್ಕಾಗಿ ಅವ್ರು ಮತ್ತೊಮ್ಮೆ ಅವರಿಗೆ ಹೃದಯ ಧನ್ಯವಾದ ಸಮಾಜ ಕಲ್ಯಾಣ ಸಚಿವರು ಮಾಧಪ್ಪ ಅವರು ಆರು ಕೋರ್ಟ್ ರೂಪಾಯಿಗಳನ್ನ ಎಸ್ ಪಿ ಅನುದಾನ ಮಂಜೂರು ಮಾಡಿದ್ದಾರೆ ಸೌದತ್ತಿ ಕರೋಶಿ ಬಂಬಲ್ವಾಡ ಆಮೇಲೆ ಬಂಬಲ್ವಾಡದಲ್ಲಿ ಮತ್ತೊಂದು ಅಲ್ಲಿ ನಮ್ಮ ಸತೀಶ್ ಜಾರಕಿ ಅವರು ಕೂಡ ಪಿಂಡಿ ಕ್ಷೇತ್ರದಲ್ಲಿ ಮೂರು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದಾರೆ ಆಮೇಲೆ ಎಂಪಿಯರು ಮನೆಯ ಮೇರೆಗೆ ಈಗಾಗಲೇ ಒಂದರ ಆರರಿಂದ ಏಳು ಊರು ಒಳಗೆ ನಾವು ಸಮುದಾಯ ಭವನಗಳನ್ನ ಮಂಜೂರು ಮಾಡಿಸಿದ್ವಿ ಅವ್ರ ಗ್ರಾಂಟ್ ದಲ್ಲಿ ಈಗ ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒಂದು ಎಂಬತ್ತರಿಂದ ಎಂಬತ್ತೆಂಬತ್ತೈದು ಲಕ್ಷ ರೂಪಾಯಿ ಈಗಾಗಲೇ ನಾವು ಪ್ಲಾನ್ ಮಾಡಿದ್ವಿ ಈಗಾಗಲೇ ಒಂದು ನಲವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ರು ಅಪ್ರ ಕೊಟ್ಟಿದ್ದಾರೆ ಈಗ ಕಬ್ಬು ಬಸ್ ಸ್ಟ್ಯಾಂಡಾ ಮತ್ತು ರಾಯಭಾಗ ರಾಯಬಾಗ ಎಂಟು ಲಕ್ಷ ರೂಪಾಯಿ ಐದೈದು ಲಕ್ಷ ರೂಪಾಯಿ ಆಮೇಲೆ ಈಗಾಗಲೇ ಮತ್ತೆ ನಾವೀಗ ಎಂ ಪಿ ಅವರ ಗ್ರಾಂಟ್ದಾಗ ಒಂದು ಅರವತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಏನ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಕೆಲವೊಂದು ಸಮಾಜಗಳು ಯಾವ ಸಮುದಾಯ ಇರ್ಬೋದು ಅಥವಾ ಊನುಗಳಿಗೆ ಕೆಲವೊಂದು ಭಾಳ ಕೆಟ್ಟತಕ್ಕಂಥ ಊನುಗಳೊಳಗೆ ಶಿಸಿರಸ್ತೆಗಳು ಇರ್ಬೋದು ಅನೇಕ ನಾವು ಈಗಾಗಲೇ ಎಂ ಪಿ ಅವರ ಒಂದು ಗ್ರ್ಯಾಂಟ್ದಲ್ಲಿ ಮಿನಿಮಮ್ ನನ್ನ ಒಂದು ಅಂದಾಜು ಪ್ರಕಾರ ಹದಿನೈದರಿಂದ ಇಪ್ಪತ್ತು ಕೋಟಿ ಈಗಾಗಲೇ ನಾವು ಕಾಮಗಾರಿಗಳನ್ನ ಫುಲ್ ಬಂದಿದ್ದಾವೆ ಈಗ ಬಂದದ್ದು ಎಂಟರಿಂದ ಒಂಬತ್ತು ಕೋಟಿ ರೂಪಾಯಿ ಹನ್ನೆರಡು ಕೋಟಿ ರೂಪಾಯಿ ರೂಪಾಯಿಂದ ನಮ್ಮ ಕಾಮಗಾರಿ ಸ್ಟಾರ್ಟ್ ಇದಾವೆ ಸಮುದಾಯ ಭಾವ ಹಿಡುಕೊಂಡು ಈ ನಿರ್ಸಿಸ್ತೀವಿ ಆಮೇಲೆ ಇನ್ನು ಕೆಲವೊಂದು ಬರುವ ಕೂಡ ಅವರು ಒಂದು ಮನವಿ ಮೇರೆಗೆ ಕೆಲವೊಂದು ಜಿಲ್ಲಾ ಪರಿಷತ್ ಇರ್ಬೋದು ಅಥವಾ ಏನು ಮೈನಾರಿಟಿ ಮೈನಾರಿಟಿಗೆ ಕೂಡ ಒಂದು ಐದು ಕೋಟಿ ರೂಪಾಯಿ ಅನುದಾನಗಳನ್ನು ಈಗಾಗಲೇ ಎಲ್ಲ ಮಾಡಿದ್ವಿ ಮತ್ತು ಇಲ್ಲಿ ಕರೋಶಿ ಒಳಗೆ ದರ್ಗಾ ಕೂಡ ಒಂದು ಕೋಟಿ ಆರು ಲಕ್ಷ ರೂಪಾಯಿನ ಎಂ ಪಿಯವರು ಒಂದು ಮನವಿ ಮೇರೆಗೆ ಸಚಿವರು ಈಗಾಗಲೇ ಅನ್ಬೋದನ್ನ ಕೊಟ್ಟಿದ್ದಾರೆ ಈಗ ಇನ್ನು ಮಂಜೂರಾತಿ ಒಂದು ಎರಡು ಮೂರು ದೃಷ್ಟಿಯಲ್ಲಿ ಬರ್ತಿದ್ರೆ ನಾವು ಅಂದಾಜವಾಗಿ ಈಗಲೇ ಒಂದು ವರ್ಷದ ಒಳಗಾಗ್ತಂದ್ರೆ ರಾಯಭಾಗ್ ಮತ್ತಕ್ಷಣಕ್ಕೆ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಈಗಾಗಲೇ ಎಂ ಪಿ ಅವರು ಗ್ರ್ಯಾಂಟನ್ನು ಮಾಡ್ತಾ ಮಾಡ್ತಾಯಿದ್ವಿ ಬರ್ತಕ್ಕಂಥ ದಿನಮಾನಿಗಳು ಇಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿರ್ಬೋದು ಯಾವ ಸಮಸ್ಯೆಗಳು ಅವನ್ನೆಲ್ಲ ಮುಂಸ್ಪವಾಗಿ ಚರ್ಚೆ ಮಾಡಿ ಅವರೆಲ್ಲ ನಮ್ಮ ಹುಡುಗಿ ಚರ್ಚೆ ಮಾಡಿ ಎಲ್ಲ ನಮ್ಮ ನಾಯಕನ ಕರೆಸಿ ಏನೇನು ಆಗಬೇಕು ಈ ಭಾಗದಲ್ಲಿ ಅಂತಕ್ಕಂಥ ವಿಚಾರಗಳನ್ನೆಲ್ಲ ತೊಗೊಂಡು ಕೆಲಸ ಮಾಡುವಂಥ ಒಂದು ನಮ್ಮ ಭಾಗದ ಒಂದು ಇದು ಅನ್ಬೋದು ದೈವ್ ಅನ್ಬೋದು ಯಾಕಂದರೆ ಇಂಥವ್ರೊಬ್ಬರು ಎನ್ ಪಿ ಅಂದ್ರೆ ಯಾವುದು ವಿಷಯಕ್ಕೆ ಎಷ್ಟ ಕಾರ್ಯಕರ್ತರು ಬಂದವ್ರು ತೊಂದರೆ ಪಟ್ಟರು ಕೂಡ ಅವ್ರಿಗೆ ಬೇಜಾರು ಮಾಡ್ಕೊಂಗಿಲ್ಲ ಯಾರಿಗೂ ಇದ ಮಾಡೋಂಗಿಲ್ಲ ಆಟ ಆಗೋ ಅಂತ ಯಾರಿಗೂ ಕೆಲ ಮಾತಾಡಂಗಿಲ್ಲ ಯಾರು ಬಂದ್ರು ಅವ್ರು ಕೆಲಸ ಮಾಡೋದಾಗಲಿ ಅವರಲ್ಲಿ ಇದ ಮಾಡುತ್ತಾ ಒಂದು ಅವರಲ್ಲಿ ಗುಣ ಈ ಇದರಿಂದ ಈ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆ ಇನ್ನೂ ನೀರಾವರಿ ಸಮಸ್ಯೆಗಳು ಕೂಡ ಈಗಾಗಲೇ ಎಲ್ಲ ಸಚಿವರುಗಳಿಗೆ ಮತ್ತು ಮುಖ್ಯಮಂತ್ರಿಯವ್ರಿಗೂ ಕೂಡ ನಾವು ಮನವಿ ಮಾಡಿದ್ದಾರೆ ಅಲ್ಲಿಯೂ ಕೂಡ ನಾವೊಂದು ಅರವತ್ತರಿಂದ ಎಪ್ಪತ್ತು ಕೋಟಿ ರೂಪಾಯಿ ಈಗಾಗಲೇ ನಾವು ನೀರು ಕೊಟ್ಟಿದ್ದೇವೆ ಸಿ ಎಮ್ ಅವ್ರಿಗೆ ವಿಶೇಷ ಅನುದಾನದ ಅಡಿಯಲ್ಲಿ ಅವ್ರಿಗೆ ಕೊಡ್ತೇವೆ ಅಂತ ಆಮೇಲೆ ಈ ಎರಿಗೇಷನ್ ಕೆಲವೊಂದು ನಾವು ಯೋಜನೆಗಳನ್ನು ಹಾಕ್ಕೊಂಡೆವು ಅದನ್ನು ಕೂಡ ಮಾಡ್ತೀವಿ ಮತ್ತು ಸೌದತ್ತಿ ಒಳಗೆ ಈಗಲಾಗಿ ನಾವು ಇಪ್ಪತ್ತೆರಡರಿಂದ ಮೂವತ್ತು ಕೆರೆಗಳನ್ನು ಕುಂತು ನೀರು ತುಂಬುವಂಥ ಯೋಜನೆ ಇನ್ನು ಎಂಟರಿಂದ ಹತ್ತು ದಿವಸ ಚಾಲು ಮಾಡ್ತೇವೆ ನಾವು ನಮ್ಮ ಇಲ್ಲಿ ಸ್ಥಳೀಯ ಶಾಸಕರು ಹೇಳ್ರಿ ಈಗ ನಾವು ಅದನ್ನು ಭಾಳ ಗುದ್ದಾಡಿದ್ದೀವಿ ಹಂಗಲ್ಲ ಎರಡು ಆ್ಯಕ್ಚುಲಿ ಅದು ನಾವು ವಾಸ ಎರಡು ಸಾವಿರದ ಹದಿಮೂರದಾಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದರು ಆ ಟೈಮ್ದಾಗ ನಮ್ಮ ಸಚಿವರು ಸತೀಶ್ ಅಣ್ಣ ಇರ್ಬೋದು ಮತ್ತು ರಮೇಶ್ ಜಾರಕಿಹೊಳಿ ಮಂತ್ರಿ ಇದ್ರಾಗ ಕಾಂಗ್ರೆಸ್ ಪಕ್ಷಗಳಿದ್ರು ಅವರೆಲ್ಲ ಕೂಡ ಮಂಜೂರು ಮಾಡಿದ್ರು ಇದು ಬಿ ಜೆ ಪಿ ಇತ್ತು ಏನು ಕೊಡುಗೆ ಇಲ್ಲ ಎಲ್ಲ ಕಾಂಗ್ರೆಸ್ ಪಕ್ಷದಿಂದ ಆದ ಬಟ್ ಮತ್ತೆ ಅದು ಹೋದರು ಕೂಡ ನಾವು ಐದು ವರ್ಷ ಅವ್ರದ್ದು ಪೆಂಡಿಂಗ್ ಇದ್ರೂ ಕೂಡ ಮತ್ತು ಆ ಯೋಜನೆಯನ್ನು ನಾವು ಕಾಂಗ್ರೆಸ್ ಸರ್ಕಾರ ಬಂದಾಗ ಈಗಾಗಲೇ ಮತ್ತೆ ನಾವು ಚಾಲನೆ ಮಾಡಿದೆವು ಸಚಿವರು ನಮ್ಮ ಜಿಲ್ಲಾ ಮಂತ್ರು ಸತೀಶ್ ಅಣ್ಣ ಜಾರಕಿಹೊಳಿ ಸ್ವತಃ ಭೇಟಿ ಕೊಟ್ಟ ಆಮೇಲೆ ಅನೇಕ ತೊಂದರೆಗಳಿದ್ದು ಅಲ್ಲಿ ರೈತರ ಸಮಸ್ಯೆ ಇತ್ತು ರೈತರ ಸಮಸ್ಯೆ ಕೂಡ ಬಗೆಹರಿಸಿದ್ರು ಆಮೇಲೆ ಎಲೆಕ್ಟ್ರಿಕಲ್ ಬಸ್ ಅವು ಸಮಸ್ಯೆ ಇತ್ತು ಅದನ್ನೆಲ್ಲ ಖುದ್ದಾಗಿ ಒಂದು ನಾಲ್ಕು ಮಂದಿ ಜನರನ್ನ ಕಳ್ಸಿಕೊಟ್ಟ ಡಿಟೇಲ್ ಆಗಿ ನೋಡ್ಕೊಂಡ ಇವತ್ತು ನಾವು ಎಂಟರಿಂದ ಹತ್ತು ದಿವಸನೇ ಅದನ್ನು ನಾವು ಈ ಕೆರೆಗೊಂಡು ಯೋಜನೆಗಳನ್ನ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಒಂದು ವರ್ಷನೇ ಆಗ ಅವರು ಎಷ್ಟು ನಮ್ಮ ಸಂಸದರು ಕೆಲಸ ಮಾಡಿರೋದು ಒಂದು ಉದಾಹರಣೆ ಇತ್ತು ಒಂದು ಕ್ಷೇತ್ರ ಇನ್ನು ಅನೇಕ ಕ್ಷೇತ್ರ ಮತ್ತು ಇನ್ನು ಏಳು ಕ್ಷೇತ್ರದಲ್ಲಿ ಕೂಡ ಅನೇಕ ಕೆಲಸಗಳನ್ನ ಮಾಡಿದ್ದಾರೆ ಇನ್ನು ಬರ್ತಕ್ಕಂಥ ತಿಂಗಳು ಏನು ಇಲ್ಲಿ ಕ್ಷೇತ್ರ ಕೆಲಸ ಆಗಬೇಕು ಅವೆಲ್ಲ ಕೂಡ ಕೆಲಸ ಮಾಡಿ ಅಂತ ಹೇಳಿದ್ರೆ ತಮ್ಮ ಸಹಕಾರ ಇಲ್ಲಿರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರ ಮತ್ತು ಮಾಧ್ಯಮದ ಸಹಕಾರ ಕೂಡ ಅವ್ರಿಗೆ ಇರಲಿ ಅಂತಕ್ಕಂಥ ವಿನಂತಿ ಮಾಡ್ಕೋತೀವಿ